Three, two, one.
ಢಣಕ್ ನಕ ಢಣಕ್ ಡಣ ರೇ.
ಢಣಕ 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 ಢಣ ರೇ.
ಢಣಕ್ ಡಣ್ಣ ಢಣಕ್ ಡಣ್ಣ ಢಣಕ್ ಡಣ್ಣ ರೇ.
ಢಣಕ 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 ಢಣ ರೇ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ಈಕೆ ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ಬೇಳೆ ಸಾರು ಮಾಡು ಒಲ್ಲೆಂತವಳೆ.
ಬೇಳೆ ಸಾರು ಮಾಡುವಂದ್ರೆ ಒಲ್ಲೆಲ್ಲಂತಾಳೆ.
ಬೇಳೆ ಸಾರು ಮಾಡು ಒಲ್ಲೆಂತವಳೆ.
ಬೇಳೆ ಸಾರು ಮಾಡುವಂದ್ರೆ ಒಲ್ಲೆಲ್ಲಂತಾಳೆ.
ಕೋಳಿ ಸಾರು ಮಾಡು ಅಂದ್ರೆ ಜಿಗಿದು ಬರ್ತಾವಳೆ.
ಕೋಳಿ ಸಾರು ಮಾಡುವಂದ್ರೆ ಜಿಗಿದು ಬರ್ತಾಳೆ.
ಕೋಳಿ ಸಾರು ಮಾಡು ಅಂದ್ರೆ ಜಿಗಿದು ಬರ್ತಾವಳೆ.
ಕೋಳಿ ಸಾರು ಮಾಡುವಂದ್ರೆ ಜಿಗಿದು ಬರ್ತಾಳೆ.
ಡಂಕ್ ಡಣ್ಣ ಡಂಕ್ ಡಣ್ಣ ಡಂಕ್ ಡಣ್ಣ ರೇ.
ಡಣಕ ಡಣ ಡಣಕ ಡಣ ಡಣಕ ಡಣ ರೇ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಡವಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ಈಕೆ ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ಮಡಿಕೆ ನೀರು ಕುಡಿಯೋನು ಒಲ್ವೆಲ್ಲತ್ತವಳೆ.
ಮಡಿಕೆ ನೀರು ಕುಡಿಯೋಂದ್ರೆ ಒಲ್ಲಂತಾಳೆ.
ಫ್ರಿಡ್ಜ್ ನೀರು ಕುಡಿಯೋನಂದ್ರೆ ಜಿಗಿದು ಬರ್ತಾವಳೆ.
ಫ್ರಿಡ್ಜ್ ನೀರು ಕುಡಿಯೋದಂದ್ರೆ ಜಿಗಿದು ಬರ್ತಾಳೆ.
ಫ್ರಿಡ್ಜ್ ನೀರು ಕುಡಿಯೋನಂದ್ರೆ ಜಿಗಿದು ಬರ್ತಾವಳೆ.
ಫ್ರಿಡ್ಜ್ ನೀರು ಕುಡಿಯೋದಂದ್ರೆ ಜಿಗಿದು ಬರ್ತಾಳೆ.
ಢಂಕ್ ಡಣ್ಣ ಢಂಕ್ ಡಣ್ಣ ಢಂಕ್ ಡಣ್ಣ ರೇ.
ಡಣಕ ಡಣ ಡಣಕ ಡಣ ಡಣಕ ಡಣ ರೇ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಡವಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ಈಕೆ ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ಕಾಟನ್ ಸೀರೆ ಉಟ್ಕೊಂಡು ಒಲ್ವೆಲ್ಲಂತವಳೆ.
ಕಾಟನ್ ಸೀರೆ ಉಟ್ಕೊಂಡ್ರೆ ಒಲ್ಲಂತಾಳೆ.
ರೇಷ್ಮೆ ಸೀರೆ ಉಟ್ಕೋ ಅಂದ್ರೆ ಜಿಗಿದು ಬರ್ತಾವಳೆ.
ರೇಷ್ಮೆ ಸೀರೆ ಉಟ್ಕೊ ಅಂದ್ರೆ ಜಿಗಿದು ಬರ್ತಾಳೆ.
ರೇಷ್ಮೆ ಸೀರೆ ಉಟ್ಕೋ ಅಂದ್ರೆ ಜಿಗಿದು ಬರ್ತಾವಳೆ.
ರೇಷ್ಮೆ ಸೀರೆ ಉಟ್ಕೊ ಅಂದ್ರೆ ಜಿಗಿದು ಬರ್ತಾಳೆ.
ಢಂಕ್ ಡಣ್ಣ ಢಂಕ್ ಡಣ್ಣ ಢಂಕ್ ಡಣ್ಣ ರೇ.
ಡಣಕ ಡಣ ಡಣಕ ಡಣ ಡಣಕ ಡಣ ರೇ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಡವಳೆ.
ಆಟೋದಲ್ಲಿ ಹೋಗೋಣ ಅಂದ್ರೆ ಒಲ್ಲೆಂತವಳೆ.
ಆಟೋದಲ್ಲಿ ಹೋಗೋಣಂದ್ರೆ ಒಲ್ಲಂತಾಳೆ.
ಆಟೋದಲ್ಲಿ ಹೋಗೋಣ ಅಂದ್ರೆ ಒಲ್ಲೆಂತವಳೆ.
ಆಟೋದಲ್ಲಿ ಹೋಗೋಣಂದ್ರೆ ಅಂತಾಳೆ.
ಬೈಕ್ ಮೇಲೆ ಹೋಗೋಣಂದ್ರೆ ಜಿಗಿದು ಬರ್ತಾವಳೆ. ಹೈ!
ಬೈಕ್ ಮೇಲೆ ಹೋಗೋಣಂದ್ರೆ ಜಿಗಿದು ಬರ್ತಾಳೆ.
ಬೈಕ್ ಮೇಲೆ ಹೋಗೋಣಂದ್ರೆ ಜಿಗಿದು ಬರ್ತಾವಳೆ. ಹೈ!
ಬೈಕ್ ಮೇಲೆ ಹೋಗೋಣಂದ್ರೆ ಜಿಗಿದು ಬರ್ತಾಳೆ.
ಡಂಕ್ ಡಣ್ಣ ಡಂಕ್ ಡಣ್ಣ ಡಂಕ್ ಡಣ್ಣ ರೇ.
ಡಂಕ್ ಡಣ ಡಂಕ್ ಡಣ ಡಂಕ್ ಡಣ ರೇ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಟವಳೆ.
ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೊಂಡವಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ಹೋಗುವಾಗ ಸುಮ್ ಸುಮ್ನೆ ಬೈತಾಳೆ.
ಈಕೆ ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.
ದಾರಿಯಲ್ಲಿ ನನ್ನ ನೋಡಿ ಸುಮ್ ಸುಮ್ನೆ ಬೈತಾಳೆ.